ಕಲಬುರಗಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕರ್ನಾಟಕದ ನಂಬರ್ 1 ದಿನಪತ್ರಿಕೆಯ ವಿಜಯವಾಣಿ ಮತ್ತು ಯುನೈಟೆಡ್ ಆಸ್ಪತ್ರೆ ವತಿಯಿಂದ ಆಯೋಜಿಸಿದ್ದ ವಾಕ್ಥಾನ್ನಲ್ಲಿ ಸಹಸ್ರಾರು ಮಹಿಳೆಯರು ಭಾಗಿಯಾಗಿದ್ದರು. ಈ ವಾಕ್ಥಾನ್ ಕಲಬುರಗಿಯ ಐಟಿಐ ಕಾಲೇಜಿನಿಂದ ನಡಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಮೂಲಕ ಎಸ್ಎಂ ಪಂಡಿತ್ ರಂಗಮಂದಿರದವರೆಗೆ ಜರುಗಿತು. ವಾಕ್ಥಾನ್ನಲ್ಲಿ ವಿದ್ಯಾರ್ಥಿನಿಯರು ಡೊಳ್ಳು ಬಾರಿಸಿ ಕುಣಿದು ಕುಪ್ಪಳಿಸಿದರು. ನಂತರ ರಂಗಮಂದಿರದ ವೇದಿಕೆಯಲ್ಲಿ ಮಹಿಳಾ ದಿನಾಚರಣೆಗೆ ಆಗಮಿಸಿದ್ದ ಎಲ್ಲ ಗಣ್ಯರಿಗೆ ವಿಜಯವಾಣಿ ಸಂಪಾದಕರಾದ ಬಾಬುರಾವ್ ಯಡ್ರಾಮಿಯವರು ಸ್ವಾಗತಿಸಿದರು.
ಹಾಸ್ಪಿಟಲ್ ಮತ್ತು ಸಿದ್ದರಾಮೇಶ್ವರ I hospital ಮತ್ತು ಸುಜನಿ, ಹೀಗೆ ಅನೇಕ ಸಂಘ ಸಂಸ್ಥೆಗಳು ಮತ್ತು ರೋಟರಿ ಕ್ಲಬ್ ಆಫ್ ಇನ್ನರ್ ವೀಲ್ ಜೊತೆಗೆ ಸಹಯೋಗದಲ್ಲಿ ಹಮ್ಮಿಕೊಂಡಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಆಗಮಿಸಿದಂಥ Kalaburgi ಜಿಲ್ಲೆಯ ನೆಚ್ಚಿನ ಜಿಲ್ಲಾಧಿಕಾರಿಗಳು, ವಿಶೇಷವಾಗಿ ಕನ್ನಡತಿ, ಕನ್ನಡದ ಡಿಸಿಯಂತೆ ಹೆಸರಾದಂಥ ಬಿ ಫೌಜಿಯಾ ತರನ್ನುಮ್ ಮೇಡಮ್ ಅವರಿಗೆ ವಿಜಯವಾಣಿ ಬಳಗದಿಂದ ಮತ್ತು ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗಿಯಾದಂಥ ಮತ್ತು ನಾಡಿನ ಶ್ರೇಷ್ಠ ಉದ್ಯಮಿಗಳು ಮತ್ತು ಸಮಾಜ ಸೇವಕರಾದಂಥ ಶ್ರೀಮತಿ ಸುರೇಖಾ BG Patil madam ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ.
ನಂತರ ಇದರ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿಯಾದ ಫೌಜಿಯಾ ತರನ್ನುಮ್ ಸೇರಿದಂತೆ ವಿಲಾಸ್ಮತಿ ಖೂಬಾ, ಸುರೇಖಾ ಪಾಟೀಲ್, ಡಾಕ್ಟರ್ ಸುಜಾತಾ ಜಂಗಮಶೆಟ್ಟಿ, ಪ್ರಮೀಳಾ ಪೇರ್ಲಾ, ಆಯಿಷಾ, ರಜನಿ ಗುಪ್ತಾ, doctor Kavita Patil, doctor Purnima Patil, doctor Sneha, doctor Shilpa, Madhushree Deshpande, Pallavi Mukka, Sumitra Kalshetti ಉದ್ಘಾಟಿಸಿದರು. ನಂತರ ಜಿಲ್ಲಾಧಿಕಾರಿಯಿಂದ ಸಾಧಕಿಯರಿಗೆ ಸನ್ಮಾನಿಸಲಾಯಿತು.
ಹಾಗೆ ನಿಮ್ಮೆಲ್ಲರ ಮುಂದೆ ಸಾಧಕ ಮಹಿಳೆಯರಿಗೆ.
ಏ ರಾಜು,
ನಮ್ಮ Kalaburgi ಜಿಲ್ಲಾಧಿಕಾರಿ ಅಂದ್ರೆ ಸರಳತೆಗೆ ಮಾದರಿ. ಮತ್ತೊಮ್ಮೆ ಅವರು ನಿಮ್ಮ ಗೆಳತಿಯರು, ನಿಮ್ಮ ಎಲ್ಲ ದಯವಿಟ್ಟು ಎಲ್ಲರೂ ಜೋರ.
ಇದೇ ಸಂದರ್ಭದಲ್ಲಿ ಬಂದಂತ ಎಲ್ಲ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ ಮಹಿಳಾ ದಿನಾಚರಣೆ ಕುರಿತು ಮಾತನಾಡಿದರು.
ಎಂದು ಶುಭಾಶಯಗಳು ಕೋರಕ್ಕೆ ಇಷ್ಟಪಡ್ತೀನಿ. ತಮಗೆ ಗೊತ್ತಿರೋ ಹಾಗೆ ಜನರಲಿ ನಾವೆಲ್ಲ ಅಧಿಕಾರಿಯವರು ಯಾವುದೇ ರೀತಿ ಜೆಂಡರ್ ಇಲ್ಲದೆ ಕೆಲಸ ಮಾಡ್ತೀವಿ ಮತ್ತು ಪಬ್ಲಿಕ್ ಸ್ಪೇಸಸಲ್ಲಿ ಸಾಕಷ್ಟು ನಾವು ಪ್ರಯತ್ನ ಮಾಡ್ತೀವಿ ಈಕ್ವಾಲಿಟಿ ಬರಲಿ ಅಂತ ಹೇಳಿ. ಆದರೂ this is one day without any excuses, without any hesitation we can celebrate womenhood. ಯಾಕೆಂದರೆ ಮಹಿಳೆಯರಿದ್ದಾಗ ಎಷ್ಟಾದರೂ ನಾವು ಪ್ರಯತ್ನ ಮಾಡಿ ನಮಗೆ ಈಕ್ವಲ್ ಫೀಲ್ಡ್ ಸಿಗಲಿ ಅಂತ ಭಾಳ ಮಂದಿ ಮನಸ್ಸಲ್ಲಿ ಒಂದು ಡಿಫ್ರೆನ್ಸಿಯೇಷನ್ ಇದ್ದೇ ಇರುತ್ತೆ. ಅದು ಮೀರಿ ಅದು ಕ್ರಾಸ್ ಮಾಡಿ ನಾವು ಮಾಡ್ತಾ ಇದ್ದೀವಿ ಅಂದರೆ it is ನಿಜವಾಗ್ಲೂ ಒಂದು ದೊಡ್ಡ ಅಚೀವ್ಮೆಂಟ್. ಹಾಗಾಗಿ ಈ ಒಂದು ದಿವಸ without any hesitation we should all celebrate ನಮ್ಮ ವುಮೆನ್ಹುಡ್ ಮತ್ತು ಏನೇನು ಸ್ಟ್ರಗಲ್ಸ್ ಬಂದಿದೆ ನಿಮಗೆ ಗೊತ್ತಿದೆ. ವಿಮೆನ್ ಸಫರೇಜಿಂದ ಹಿಂದೆ ಮಹಿಳೆಯರಿಗೆ ವೋಟಿಂಗ್ ಅದು ರೈಟ್ಸೇ ಇರಲಿಲ್ಲ. ಆ ಒಂದು ಹಕ್ಕುಗಳು ಇಲ್ಲದೆ ಸಂದರ್ಭ ಇತ್ತು. ಆವಾಗಿಂದ ಈವರೆಗೆ ನಾವು ನೋಡ್ತೀವಿ ಅಂದರೆ ಪ್ರತಿಯೊಂದು ಸಂವಿಧಾನದಿಂದನೇ ನಮಗೆ ಬರೀ ವೋಟಿಂಗ್ದು ಹಕ್ಕು ಮಾತ್ರ ಇಲ್ಲವೇ ಸಾಕಷ್ಟು ಪ್ರತಿಯೊಂದು ಈಕ್ವಾಲಿಟಿ ಆಫ್ ಆಪರ್ಚುನಿಟಿ ಇರಬಹುದು, equality in the professional life ಇರಬಹುದು, ಈಕ್ವಾಲಿಟಿ ಇನ್ ಎಜುಕೇಷನ್ ಇರಬಹುದು, ಈಕ್ವಾಲಿಟಿ ಬಿಫೋರ್ ಲಾ ಇರಬಹುದು, ಪ್ರತಿಯೊಂದು ರೀತಿ ಸಮಾನತೆ ನಮಗೆ ಸಿಕ್ಕಿದೆ. ಹಾಗಾಗಿ ನಾವು ಮಹಿಳೆಯರಾಗಿ ನಾವು ಬಹಳಷ್ಟು ಮಹಿಳೆಯರಿಗೆ ಬೆನ್ನಾಗಿ ನಿಂತು ಅವ್ರಿಗೇನು ನಾವು ಪ್ರೋತ್ಸಾಹಿಸಿ ನಾವು ಇನ್ನೂ ಮುಂದೆ ಪಬ್ಲಿಕ್ ಲೈಫಲ್ಲಿ ಎಸ್ಪೆಷಲಿ ಸಾಕಷ್ಟು ಮಹಿಳೆಯರು ಕಾಣೋ ರೀತಿ ಆಗಲಿ ಅಂತ ನನ್ನ ಆಸೆ ಇದೆ.
ಇದೇ ಸಂದರ್ಭದಲ್ಲಿ ಮಾರ್ಚ್ 3ನೇ ತಾರೀಕು ನಡೆದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಗಣ್ಯರಿಂದ ಬಹುಮಾನ ನೀಡಲಾಯಿತು.
Kulkarni, Vanita Pawar, Consolation Vanita Pawar. So Mehendi competition winners prize. Umera Nas,
ಈ ಕಾರ್ಯಕ್ರಮದಲ್ಲಿ Vijay Vani ಎಲ್ಲ ಸಿಬ್ಬಂದಿಗಳು ಸೇರಿದಂತೆ ಆಯಾ ಕಾಲೇಜಿನ ವಿದ್ಯಾರ್ಥಿನಿಯರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ದರು.